ಮೂವಿಯ ಪ್ರಾರಂಭದಲ್ಲಿ ನಮಗೆ ಭೂಮಿನ ತೋರಿಸ್ತಾರೆ. ಭೂಮಿ ಮೇಲೆ ಮನುಷ್ಯ, ಜೀವಜಂತು, ಪ್ರಾಣಿ, ಪಕ್ಷಿ ಏನೂ ಇರಲ್ಲ. ಈಗ ನಮಗೆ ಒಂದು ದೊಡ್ಡ ಏಲಿಯನ್ ಶಿಪ್ ಅನ್ನ ತೋರಿಸ್ತಾರೆ. ಅದಕ್ಕಿಂತ ಮುಂಚೆನೆ ಒಬ್ಬ ಏಲಿಯನ್ ಭೂಮಿ ಮೇಲೆ ಇರ್ತಾನೆ. ಅದು ನದಿ ಪಕ್ಕದಲ್ಲಿ ಬಂದು ಒಂದು ಲಿಕ್ವಿಡ್ ಅನ್ನ ಕುಡಿತಾನೆ. ಆ ಲಿಕ್ವಿಡ್ ಕುಡಿದಾದ್ಮೇಲೆ ಅದರ ದೇಹ ಮೆಲ್ಟ್ ಆಗೋಕೆ ಶುರು ಆಗುತ್ತೆ. ಅದು ಮೆಲ್ಟ್ ಆಗಿ ನದಿ ನೀರಿನ ಜೊತೆ ಹರಿದು ಹೋಗಿಬಿಡುತ್ತೆ. ನೀರಿನಲ್ಲಿ ನಮಗೆ ತೋರಿಸ್ತಾರೆ ಅವನ ಡಿ ಎನ್ ಎ ಇಂದ ಭೂಮಿ ಮೇಲೆ ಎಲ್ಲಾ ಜೀವಿಗಳು ಹುಟ್ಕೊಂಡು. ಈ ಸೀನ್ ಆದ್ಮೇಲೆ ನಮಗೆ ಮೂವತ್ತೈದು ಸಾವಿರ ವರ್ಷಗಳ ನಂತರದ ಸೀನ್ ತೋರಿಸ್ತಾರೆ. ಮೂವತ್ತೈದು ಸಾವಿರ ವರ್ಷ ಆದ್ಮೇಲೆ ಮನುಷ್ಯ ತುಂಬಾನೇ ಅಡ್ವಾನ್ಸ್ ಆಗಿದ್ದಾನೆ. ಕೆಲ ಸೈಂಟಿಸ್ಟ್ಗಳು ಗುಹೆಯಲ್ಲಿ ಏನೋ ಹುಡುಕ್ತಾ ಇರ್ತಾರೆ. ಅವಾಗ್ಲೇ ಅವರಿಗೆ ಒಂದು ಚಿತ್ರ ಕಾಣಿಸುತ್ತೆ. ಆ ಚಿತ್ರದಲ್ಲಿ ಒಬ್ಬ ಮನುಷ್ಯ ಒಂದು ನಕ್ಷತ್ರ ಮಂಡಲದ ಕಡೆ ತೋರಿಸ್ತಾ ಇದ್ದಾನೆ. ಈ ಚಿತ್ರನ ನೋಡಿ ಅವರೆಲ್ಲ ತುಂಬಾ ಖುಷಿ ಪಡ್ತಾರೆ. ಯಾಕಂದ್ರೆ ಇದೇ ತರದ ಚಿತ್ರಗಳು ಅವರಿಗೆ ಬೇರೆ ಬೇರೆ ದೇಶದಲ್ಲಿ ಸಿಕ್ಕಿರ್ತವೆ. ಇಪ್ಪತ್ತೈದರಿಂದ ಮೂವತ್ತು ಸಾವಿರ ವರ್ಷಗಳ ಹಿಂದೆ ಆ ಕಾಲದಲ್ಲಿ ಯಾವುದೇ ವಿಮಾನ ಇರಲಿಲ್ಲ. ಆದ್ರೆ ಎಲ್ಲಾ ಜಾಗದಲ್ಲಿ ಒಂದೇ ತರದ ಚಿತ್ರಗಳು ಸಿಕ್ಕಿರ್ತವೆ. ಅವರು ಒಂದು ಅಂದಾಜು ಮಾಡ್ತಾರೆ, ನಮಗೆ ಎಲ್ಲಾ ಜಾಗದಲ್ಲೂ ಒಂದೇ ತರದ ಚಿತ್ರ ಯಾಕೆ ಸಿಕ್ಕಿದಾವೆ ಅಂದ್ರೆ ನಮ್ಮನ್ನ ಕ್ರಿಯೇಟ್ ಮಾಡಿದ ದೇವರು ಅಥವಾ ಏಲಿಯನ್ಗಳು ಅವರನ್ನ ನಾವು ಕಾಂಟ್ಯಾಕ್ಟ್ ಮಾಡ್ಬೇಕಂತ ಇದನ್ನು ಒಂಥರ ಇನ್ವಿಟೇಷನ್ ತರ ಇಲ್ಲಿ ಬಿಟ್ಟೋಗಿದ್ದಾರೆ. ಈಗ ಈ ಎಲ್ಲಾ ಸೀನ್ಗಳು ಎರಡ್ ಸಾವಿರದ ತೊಂಬತ್ತೊಂದರ ಘಟನೆ ಆಗಿರ್ತವೆ. ಅಂದ್ರೆ ಈಗಿನ ಸಮಯಕ್ಕಿಂತ ತುಂಬಾ ಮುಂದಿನ ಸಮಯ. ಅಂದ್ರೆ ಫಿಲ್ಮ್ ನಲ್ಲಿ ಫ್ಯೂಚರ್ ಎರಡ್ ಸಾವಿರದ ತೊಂಬತ್ತೊಂದನ್ನ ತೋರಿಸಿದ್ದಾರೆ. ಇದಾದ್ಮೇಲೆ ಇವರು ಹದಿನೇಳು ಜನರ ಒಂದು ಟೀಮ್ ಮಾಡ್ತಾರೆ. ಅವರೆಲ್ಲ ಒಂದು ಸ್ಪೇಸ್ ಶಿಪ್ ನಲ್ಲಿ ಚಿತ್ರದಲ್ಲಿ ತೋರಿಸಿರೋ ನಕ್ಷತ್ರ ಮಂಡಲದ ಕಡೆ ಹೋಗ್ತಾ ಇರ್ತಾರೆ. ಆ ಸ್ಪೇಸ್ ಶಿಪ್ ಹೆಸರು Prometheus. ಈ ಮೂವಿ ಹೆಸರು ಕೂಡ Prometheus. ಆ ಹದಿನೇಳು ಜನ ಆ ಶಿಪ್ ನಲ್ಲಿ ಅವರು ಇಪ್ಪತ್ತೆಂಟು ತಿಂಗಳ ಕಾಲವರೆಗೂ ಸ್ಲೀಪಿಂಗ್ ಚೇಂಬರ್ ನಲ್ಲಿ ಮಲಗಿರ್ತಾರೆ. ಆದ್ರೆ ಇಲ್ಲಿ ಒಬ್ಬ ಮಾತ್ರ ಜೀವಂತವಾಗಿರ್ತಾನೆ. ಹೇಳ್ಬೇಕಂದ್ರೆ ಇವನು ಮನುಷ್ಯ ಅಲ್ಲ, ಒಂದು ರೋಬೋಟ್. ಈಗೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂದ್ರೆ ಎ ಐ ತರ ಇದು ಕೂಡ ಒಂದು ರೋಬೋಟ್. ಇವನ ಹೆಸರು ಡೇವಿಡ್. ಇಪ್ಪತ್ತೆಂಟು ತಿಂಗಳ ದೂರ ಪ್ರಯಾಣದ ನಂತರ ಅವರು ಹೋಗ್ಬೇಕಾಗಿದ್ದ ಗ್ರಹದ ಹತ್ರ ಹೋಗ್ತಾರೆ. ಇದಾದ್ಮೇಲೆ ಡೇವಿಡ್ ಎಲ್ಲರನ್ನ ಒಬ್ಬೊಬ್ಬರಾಗಿ ಸ್ಲೀಪಿಂಗ್ ಚೇಂಬರ್ ನಿಂದ ಏಳಿಸ್ತಾರೆ. ಎಲ್ರು ಎದ್ದು ಬಿಡ್ತಾರೆ. ಈಗ ಅವರು ನಿಧಾನವಾಗಿ ಆ ಗ್ರಹದ ಕಡೆ ತಮ್ಮ ಸ್ಪೇಸ್ ಶಿಪ್ ನ ತಗೊಂಡು ಹೋಗ್ತಾರೆ. ಆದ್ರೆ ಅವರಿಗೆ ಅಲ್ಲಿ ಜೀವನದ ಯಾವುದೇ ಲಕ್ಷಣ ಕಾಣಿಸಲ್ಲ. ಆದ್ರೆ ಅವರು ಅವರ ಸ್ಪೇಸ್ ಶಿಪ್ ಅನ್ನ ಎರಡು ಪರ್ವತಗಳ ನಡುವೆಯಿಂದ ತಗೊಂಡೋದಾಗ ಅವರಿಗೆ ಅಲ್ಲಿ ಒಂದು ಕನ್ಸ್ಟ್ರಕ್ಷನ್ ಏರಿಯಾ ಕಾಣಿಸುತ್ತೆ. ಅಲ್ಲಿ ಕೆಲವು ಸ್ಟ್ರಕ್ಚರ್ ಗಳು ಕಾಣಿಸ್ತವೆ. ಅವರಲ್ಲಿ ಒಬ್ಬ ಸೈಂಟಿಸ್ಟ್ ಹೇಳ್ತಾನೆ, ಪ್ರಕೃತಿ ಯಾವತ್ತೂ ಒಂದೇ ರೇಖೆಯಲ್ಲಿ ಏನು ಮಾಡಲ್ಲ, ಅಂದ್ರೆ ಅದು ಒಂದೇ ಲೈನ್ ನಲ್ಲಿ ಮಾಡಿದ ಕೆಲವು ಸ್ಟ್ರಕ್ಚರ್ ಆಗಿರ್ತವೆ. ಸೈಂಟಿಸ್ಟ್ ಹೇಳ್ತಾನೆ, ಅಲ್ಲಿ ನಮ್ಮ ಸ್ಪೇಸ್ ಶಿಪ್ ಅನ್ನ ಇಳಿಸು, ಅಲ್ಲಿ ನಮ್ಗೆ ಏನಾದ್ರೂ ಸಿಗ್ಬೋದು. ಅವರು ನಿಧಾನವಾಗಿ ಅದರ ಹತ್ತಿರ ತಮ್ಮ ಸ್ಪೇಸ್ ಶಿಪ್ ಅನ್ನ ನಿಲ್ಲಿಸ್ತಾರೆ. ಸ್ಪೇಸ್ ಶಿಪ್ ಲ್ಯಾಂಡ್ ಆದಾಗ ಅವರು ಅದನ್ನ ನೋಡಿ ತುಂಬಾ ಶಾಕ್ ಆಗ್ತಾರೆ. ಯಾಕಂದ್ರೆ ಅದು ಪ್ರಕೃತಿ ನಿರ್ಮಾಣ ಆಗಿರಲ್ಲ. ಇದಾದ್ಮೇಲೆ ಅವರಲ್ಲಿ ಒಬ್ಬ ಸೈಂಟಿಸ್ಟ್ ಹೇಳ್ತಾನೆ, ನಾವು ಈಗಲೇ ಅದರೊಳಗೆ ಹೋಗ್ಬೇಕು. ಆದ್ರೆ ಸ್ಪೇಸ್ ಶಿಪ್ ನ ಪೈಲಟ್ ಅಂದ್ರೆ ಕ್ಯಾಪ್ಟನ್ ಹೇಳ್ತಾನೆ, ರಾತ್ರಿ ಆಗೋಕೆ ಇನ್ನು ಆರು ಗಂಟೆ ಅಷ್ಟೇ ಇರೋದು, ನಾವು ನಾಳೆ ಬೆಳಗ್ಗೆ ಹೋಗ್ಬೋದಲ್ಲ. ಆದ್ರೆ ಒಬ್ಬ ಸೈಂಟಿಸ್ಟ್ ಹೇಳ್ತಾನೆ, ನಾನು ಅದರೊಳಗೆ ಏನಿದೆ ಅಂತ ಈಗಲೇ ನೋಡ್ಬೇಕು. ಇದಾದ್ಮೇಲೆ ಎಲ್ರು ಸ್ಪೇಸ್ ಸೂಟ್ ಅನ್ನ ಹಾಕೋತಾರೆ ಅಲ್ಲಿ ಹೋಗೋಕೆ. ಹೇಳ್ಬೇಕಂದ್ರೆ ಇಲ್ಲಿನ ವಾತಾವರಣ ಭೂಮಿಯ ರೀತಿ ಇರುತ್ತೆ. ಆದ್ರೆ ಇಲ್ಲಿ ಸಿ ಒ ಟು ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಮೂರ್ ಪರ್ಸೆಂಟ್ ಹೆಚ್ಚಾಗಿರುತ್ತೆ. ಇದರಿಂದ ಅವರು ಅದನ್ನ ಉಸಿರಾಡೋಕೆ ಸಾಧ್ಯವಿರಲ್ಲ. ಉಸಿರಾಡೋಕೆ ಎಲ್ಲರೂ ಹೆಲ್ಮೆಟ್ ಅನ್ನ ಉಪಯೋಗಿಸ್ತಾರೆ. ಎಲ್ಲರೂ ಹೆಲ್ಮೆಟ್ ಹಾಕುವಾಗ ಡೇವಿಡ್ ಅಂದ್ರೆ ರೋಬೋಟ್ ಕೂಡ ಹೆಲ್ಮೆಟ್ ಹಾಕ್ತಾ ಇರ್ತಾನೆ. ಅದನ್ನ ನೋಡಿ ಚಾರ್ಲಿ ಹೇಳ್ತಾನೆ, ನೀನ್ ಯಾಕೆ ಹೆಲ್ಮೆಟ್ ಹಾಕ್ತಾ ಇದೀಯಾ, ನೀನೊಬ್ಬ ರೋಬೋಟ್, ನೀನೇನು ಉಸಿರಾಡಲ್ಲ. ಅದಕ್ಕೆ ಡೇವಿಡ್ ಹೇಳ್ತಾನೆ, ನಾನ್ಯಾಕೆ ಹೆಲ್ಮೆಟ್ ಹಾಕ್ತಿದ್ದೀನಿ, ಅಂದ್ರೆ ನಾನು ಕೂಡ ಮನುಷ್ಯನ್ ತರ ಕಾಣ್ಬೇಕಂತ ಆಗ್ತಾ ಇದ್ದೀನಿ, ನನ್ನನ್ನ ಹಾಗೆ ಪ್ರೋಗ್ರಾಮ್ ಮಾಡಿದ್ದಾರೆ. ಚಾರ್ಲಿ ಡೇವಿಡ್ ಜೊತೆ ಮಷಿನ್ ಹತ್ರ ಮಾತಾಡೋತ ಹಾಗೆ ಮಾತಾಡ್ತಾನೆ. ಇದು ಅವನಿಗೆ ಸ್ವಲ್ಪ ಹರ್ಟ್ ಆಗತ್ತೆ. ಆದ್ರೂ ಈ ಮೂವಿಲಿ ಡೇವಿಡ್ ಒಂದು ರೋಬೋಟ್ ಅಂತಾನೆ ಅನ್ಸಲ್ಲ. ಈಗ ಅವರೆಲ್ಲ ಆ ಸ್ಟ್ರಕ್ಚರ್ ಒಳಗೆ ಹೋಗ್ತಾರೆ. ಒಳಗೆ ಹೋಗಿ ಮೊದಲು ಸ್ಕ್ಯಾನರ್ ಅನ್ನ ಬಿಡ್ತಾರೆ. ಆ ಸ್ಕ್ಯಾನರ್ಗಳು ಸ್ಪೇಸ್ ಶಿಪ್ ಅಲ್ಲಿರೋರಿಗೆ ತ್ರೀ ಡಿ ಮ್ಯಾಪ್ ತಯಾರಿಸ್ತಾ ಇರುತ್ತೆ. ಈಗ ಅವರು ಮೇಲಿಂದ ನೀರ್ ಬೀಳ್ತಾ ಇರೋ ಜಾಗದ ಹತ್ರ ಹೋಗ್ತಾರೆ. ಅವರಲ್ಲಿ ಒಬ್ಬಳು ಹೇಳ್ತಾಳೆ, ಸೂರ್ಯನ ಹೀಟ್ನಿಂದ ವಾತಾವರಣ ಕೂಲ್ ಆಗಿ ಅಂದ್ರೆ ತಂಪಾಗಿ ನೀರು ಬೀಳ್ತಾ ಇದೆ. ಇಲ್ಲಿ ಸೈಂಟಿಸ್ಟ್ ಇದ್ನಲ್ಲ ಗೆಳೆಯರೇ, ಅವನ ಹೆಸರು ಚಾರ್ಲಿ. ಚಾರ್ಲಿ ತನ್ನ ಮಾನಿಟರ್ ನಲ್ಲಿ ನೋಡ್ತಾನೆ, ಇಲ್ಲಿರೋ ವಾತಾವರಣ ಉಸಿರಾಡೋಕೆ ಸುರಕ್ಷಿತವಾಗಿರುತ್ತೆ ಮತ್ತೆ ಭೂಮಿ ತರಾನೇ ಇರುತ್ತೆ. ಚಾರ್ಲಿ ತನ್ನ ಹೆಲ್ಮೆಟ್ ತೆಗೆಯೋಕೆ ಶುರು ಮಾಡ್ತಾನೆ. Charlie girl friend mister Shaw helmet ತೆಗಿಬೇಡ ಅಂತ ಆತಂಕ ಪಡ್ತಾ ಇರ್ತಾಳೆ. ಆದ್ರೆ ಅವನು ಹೆಲ್ಮೆಟ್ ತೆಗೆದ್ಬಿಡ್ತಾನೆ. ಹೆಲ್ಮೆಟ್ ತೆಗೆದ್ಮೇಲೂ ಅವನಿಗೆ ಏನೂ ಆಗಲ್ಲ. ಇದಾದ್ಮೇಲೆ ಎಲ್ಲರೂ ಹೆಲ್ಮೆಟ್ ಅನ್ನ ತೆಗೆದ್ಬಿಡ್ತಾರೆ. ಎಲ್ಲರೂ ಮುಂದೆ ಹೋಗುವಾಗ ಡೇವಿಡ್ಗೆ ಒಂದು ಗುರುತು ಸಿಗುತ್ತೆ. ಅದರಿಂದ ಅಂಟಂಟಾದ ಒಂದು ಪದಾರ್ಥ ಬರ್ತಾ ಇರುತ್ತೆ. ಈಗ ಡೇವಿಡ್ ಬೆರಳಿನಿಂದ ಆ ಗುರುತಿನ ಪ್ರಕಾರ ಲೈನ್ ಎಳಿತಾನೆ. ಇಲ್ಲಿ ಡೇವಿಡ್ ಒಂದು ಹ್ಯೂಮನ್ ಅಲ್ಲ, ಬದಲಿಗೆ ಅದು ರೋಬೋಟ್. ಅದು ತುಂಬಾನೇ ಇಂಟೆಲಿಜೆಂಟ್ ಆಗಿರುತ್ತೆ ಗೆಳೆಯರೆ. ಅವಾಗ್ಲೇ ಅಲ್ಲಿ ದೊಡ್ಡ ಏಲಿಯನ್ಗಳ ಆಕೃತಿ ಬರುತ್ತೆ. ಅವು ಅವರನ್ನ ದಾಟ್ಕೊಂಡು ಮುಂದೆ ಹೋಗ್ತವೆ. ಇದನ್ನ ನೋಡಿ ಎಲ್ಲರೂ ಹೆದರ್ಕೊಂಡ್ ಬಿಡ್ತಾರೆ. ಅವರು ಅವುಗಳನ್ನ ಫಾಲೋ ಮಾಡಿಕೊಂಡು ಎಲ್ಲಾ ಆಕೃತಿಗಳು ಮುಂದೆ ಹೋಗಿ ಬಿಡುತ್ತೆ. ಆದ್ರೆ ಒಂದು ಆಕೃತಿ ಅಲ್ಲಿ ಬಿದ್ದ್ಬಿಡುತ್ತೆ. ಅದು ಎದ್ದು ಮುಂದೆ ಹೋಗುವಷ್ಟರಲ್ಲಿ ಬಾಗಿಲು ಮೇಲಿಂದ ಬಂದು ಬೀಳುತ್ತೆ. ಇದರಿಂದ ಅದು ಅಲ್ಲೇ ಸಿಕ್ಕಾಕೊಳ್ಳುತ್ತೆ. ಅದಾದ್ಮೇಲೆ ಅಲ್ಲಿ ಕತ್ತಲಾಗುತ್ತೆ. ಅವರು ಟಾರ್ಚ್ ನಿಂದ ಅಲ್ಲಿ ನೋಡಿದ್ರೆ ನಿಜವಾಗ್ಲೂ ಒಂದು ಡೆಡ್ ಬಾಡಿ ಅಲ್ಲಿ ಬಿದ್ದಿರುತ್ತೆ. ಅದು ತುಂಬಾ ದೊಡ್ಡದಾಗಿರುತ್ತೆ. ಇದನ್ನ ನೀವು ಸಿ ಸಿ ಕ್ಯಾಮ್ರಾ ತರ ಕೆಲಸ ಮಾಡೋ ಒಂದು ಸಿಸ್ಟಮ್ ಅಂದ್ರೆ ಟೆಕ್ನಾಲಜಿ ಅನ್ಕೋಬಹುದು. ಇದರಿಂದ ಅವರು ಅಲ್ಲಿ ನಡೀತಿರೋದನ್ನ ರೆಕಾರ್ಡ್ ಮಾಡ್ತಾ ಇದ್ರು ಅನ್ಸುತ್ತೆ. ಇದು ತುಂಬಾ ವರ್ಷ ಅಂದ್ರೆ ಸಾವಿರಾರು ವರ್ಷಗಳ ಹಿಂದೆ ನಡೆದ ಘಟನೆಯಾಗಿದೆ. ಆ ಸತ್ತೋದ ಏಲಿಯನ್ನ ಬಾಡಿ ಇವರ ಕಡೆ ಬಿದ್ದಿದ್ರೆ ಅದರ ತಲೆ ಆ ಕಡೆ ಬಿದ್ದಿರುತ್ತೆ. ಬಾಗಿಲನ್ನ ಹೇಗ್ ತೆಗಿಬೇಕಂತ ಎಲ್ರು ಯೋಚಿಸ್ತಿರುವಾಗಲೇ ಡೇವಿಡ್ ಗೋಡೆ ಮೇಲೆ ಬೆರಳಿನಿಂದ ಒಂದು ಪ್ಯಾಟರ್ನ್ ಗೆರೆ ಎಳಿತಾನೆ. ಅದು ಬಾಗಿಲನ್ನ ತೆಗೆಯೋ ಕೋಡ್ ಆಗಿರುತ್ತೆ. ಇದರಿಂದ ಬಾಗಿಲು ತೆಗೆದುಕೊಂಡ್ಬಿಡುತ್ತೆ. ಬಾಗಿಲ ಆ ಕಡೆ ಅಂದ್ರೆ ಡೋರ್ನ ಆ ಕಡೆ ನಿಜವಾಗ್ಲೂ ಅವನ ತಲೆ ಬಿದ್ದಿರುತ್ತೆ. ಅವರು ಮುಂದೆ ಹೋಗಿ ನೋಡಿದಾಗ ಅಲ್ಲಿ ತುಂಬಾ ದೊಡ್ಡ ಪೇಂಟಿಂಗ್ ಇರುತ್ತೆ. ಅಲ್ಲಿ ಮಡಿಕೆ ತರ ಏನೋ ಇಟ್ಟಿರ್ತಾರೆ. ಈಗ ಅವರು ಅಲ್ಲಿ ಹೋಗಿದ್ರಿಂದ ವಾತಾವರಣದಲ್ಲಿ ಬದಲಾವಣೆ ಆಗುತ್ತೆ. ಆ ಪೇಂಟಿಂಗ್ ಕರ್ಗೋಕೆ ಶುರು ಆಗುತ್ತೆ. ಡಾಕ್ಟರ್ ಶೋ ಅವರಿಗೆ ಹೇಳ್ತಾಳೆ, ನಮ್ಮಿಂದ ಈ ವಾತಾವರಣದಲ್ಲಿ ಬದಲಾವಣೆಯಾಗಿದೆ, ಬೇಗ ವಾಪಸ್ ಹೋಗೋಣ ಬನ್ನಿ ಅಂತ. ಡೇವಿಡ್ ಆ ಮಡಿಕೆ ತರ ಇರೋ ವಸ್ತುವಿನಿಂದ ಬ್ಲ್ಯಾಕ್ ಲಿಕ್ವಿಡ್ ಬರ್ತಾ ಇರೋದನ್ನ ನೋಡ್ತಾನೆ. ಅವನು ಆ ಲಿಕ್ವಿಡ್ ಅನ್ನ ಚೆಕ್ ಮಾಡಿದಾಗ ಹೇಳ್ತಾನೆ, ಜೀವನದ ಗುರುತು. ಅಂದ್ರೆ ಆ ಏಲಿಯನ್ಗಳು ಹೊಸ ಹೊಸ ಪ್ರಜಾತಿಯ ಜೀವಿಗಳನ್ನ ಇಲ್ಲಿ ಮಾಡ್ತಾ ಇದ್ರು. ಯಾವ ರೀತಿ ಭೂಮಿಲಿ ಮನುಷ್ಯರನ್ನ ಮಾಡಿದ್ರು ಅದೇ ರೀತಿ ಇಲ್ಲಿ ಕೆಲವು ಹೊಸ ಪ್ರಜಾತಿನ ಸೃಷ್ಟಿ ಮಾಡೋಕೆ ಪ್ರಯತ್ನಿಸುತ್ತಿದ್ದರು. ಇದೆಲ್ಲ ನಡೀತಿರುವಾಗಲೇ ಸ್ಪೇಸ್ ಶಿಪ್ ನಿಂದ ಕಾಲ್ ಬರುತ್ತೆ, ಬೇಗ ವಾಪಸ್ ಬನ್ನಿ, ಇಲ್ಲಿ ಒಂದು ದೊಡ್ಡ ಬಿರುಗಾಳಿ ಬರ್ತಾ ಇದೆ, ನಾವು ಇನ್ನು ಹದಿನೈದು ನಿಮಿಷದಲ್ಲಿ ಸ್ಪೇಸ್ ಶಿಪ್ ನ ಬಾಗಿಲು ಮುಚ್ಚಿಬಿಡ್ತೀವಿ. ಡಾಕ್ಟರ್ ಶೋ ಬೇಗನೆ ಆ ತಲೆನ ಒಂದು ಬ್ಯಾಗ್ ನಲ್ಲಿ ಹಾಕ್ತಾಳೆ ಮತ್ತೆ ವಾಪಸ್ ಹೋಗೋಕೆ ರೆಡಿ ಆಗ್ತಾಳೆ. ಮತ್ತೆ ಡೇವಿಡ್ ಅಲ್ಲಿ ಆ ಬ್ಲಾಕ್ ಲಿಕ್ವಿಡ್ ಅನ್ನ ನೋಡ್ತಾ ಇದ್ನಲ್ಲ, ಅವನು ಒಂದು ಮಡಿಕೆನ ತನ್ನ ಹತ್ರ ಎತ್ಕೊಂಡ್ ಬಂದ್ಬಿಡ್ತಾನೆ. ಆದ್ರೆ ಇದನ್ನ ಯಾರಿಗೂ ಹೇಳಲ್ಲ. ಡೇವಿಡ್ ಹೀಗೆ ಯಾಕೆ ಮಾಡ್ತಾನಂತ ನಮ್ಗೆ ಮುಂದೆ ಗೊತ್ತಾಗುತ್ತೆ. ಅವರು ಪಿರಮಿಡ್ ನಿಂದ ಸ್ಪೇಸ್ ಶಿಪ್ ಕಡೆ ಹೋಗುವಾಗ ಒಂದು ಸೂಪರ್ ಸೀನ್ ಇದೆ ಗೆಳೆಯರೆ. ಯಾಕಂದ್ರೆ ಬಿರುಗಾಳಿ ಬಂದ್ಬಿಟ್ಟಿರುತ್ತೆ. ಅವರು ಸ್ಪೇಸ್ ಶಿಪ್ ನಲ್ಲಿ ಹೋಗುವಾಗ ಆ ಏಲಿಯನ್ ನ ತಲೆ ಕೆಳಗ್ ಬಿದ್ದ್ಬಿಡುತ್ತೆ. ಅದನ್ನ ಎತ್ಕೊಳ್ಳೋಕೆ ಡಾಕ್ಟರ್ ಶೋ ಹೊರಗೆ ಹೋಗ್ತಾಳೆ. ಆದ್ರೆ ಬಿರುಗಾಳಿ ಅವರನ್ನ ಎಳ್ಕೊಂಡು ಹೋಗ್ಬಿಡುತ್ತೆ. ಅವಾಗ ಚಾರ್ಲಿ ಅಂದ್ರೆ ಅವನ ಲವರ್ ಅವಳನ್ನ ವಾಪಸ್ ಶಿಪ್ ಒಳಗೆ ತರ್ತಾನೆ. ಅವರು ತುಂಬಾ ಕಷ್ಟಪಟ್ಟು ಸ್ಪೇಸ್ ಶಿಪ್ ನಲ್ಲಿ ಬರ್ತಾರೆ. ಈಗ್ಲೂ ಅವರ ಇಬ್ಬರು ಜೊತೆಗಾರರು ಆ ಪಿರಮಿಡ್ ನಲ್ಲಿ ಸಿಕ್ಕಾಕೊಂಡಿರ್ತಾರೆ. ಎಲ್ರು ವಾಪಸ್ ಬರುವಾಗ ಅವರು ಅವರ ಜೊತೆ ಇರಲ್ಲ, ಬೇರೆ ಕಡೆ ಇರ್ತಾರೆ. ಅವರಿಗೆ ಶಿಪ್ ನಿಂದ ಹೇಳ್ತಾರೆ, ಇವತ್ತು ರಾತ್ರಿ ಅಲ್ಲೇ ಇರಿ, ನಾಳೆ ಬೆಳಗ್ಗೆ ಬಂದು ನಾವು ನಿಮ್ಮನ್ನ ಪಿಕಪ್ ಮಾಡ್ತೀವಿ ಅಂತ. ಈಗ ಡೇವಿಡ್ ಆ ಮಡಿಕೆ ತರ ಇರೋದನ್ನ ತೆಗಿತಾನೆ. ಅದರೊಳಗೆ ಮೂರು ಟ್ಯೂಬ್ ಇರ್ತವೆ. ಆ ಟ್ಯೂಬ್ ಗಳನ್ನ ತೆಗೆದ್ ನೋಡಿದಾಗ ಅದರಲ್ಲಿ ಡಿ ಎನ್ ಎ ಸೆಲ್ಸ್ ಗಳು ಪತ್ತೆಯಾಗಿದೆ. ಡೇವಿಡ್ಗೆ ಚಾರ್ಲಿ ಅಂದ್ರೇನೆ ಆಗಲ್ಲ. ಚಾರ್ಲಿ ಡಾಕ್ಟರ್ ಶೋನ ಬಾಯ್ ಫ್ರೆಂಡ್ ಆಗಿರ್ತಾನೆ. ಡೇವಿಡ್ ಅವನ ಡ್ರಿಂಕ್ಸ್ ನಲ್ಲಿ ಆ ಟ್ಯೂಬ್ ನಲ್ಲಿರೋದ್ರನ್ನ ಮಿಕ್ಸ್ ಮಾಡಿ ಕುಡಿಸ್ಬಿಡ್ತಾನೆ. ಇದಕ್ಕೆ ಇನ್ನೊಂದು ಕಾರಣ ಇರುತ್ತೆ. ಡೇವಿಡ್ ಚಾರ್ಲಿ ಹತ್ರ ನೀನು ನಿನ್ನ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಯಾವ ಪರಿಸ್ಥಿತಿವರೆಗೂ ಹೋಗ್ತೀಯಾ ಅಂತ ಕೇಳಿರ್ತಾನೆ. ಅದಕ್ಕೆ ಚಾರ್ಲಿ ಯಾವುದೇ ಪರಿಸ್ಥಿತಿ ಬೇಕಾದ್ರೂ ಆಗಿರ್ಲಿ, ನಾನು ನನ್ನ ಪ್ರಶ್ನೆಗೆ ಉತ್ತರ ಹುಡುಕೇ ಹುಡುಕ್ತೀನಿ ಅಂತ ಹೇಳಿರ್ತಾನೆ. ಇದಕ್ಕೆ ಇನ್ನೊಂದು ಕಾರಣ ಅಂದ್ರೆ ಡೇವಿಡ್ ಈ ವೈರಸ್ ಮನುಷ್ಯರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನೋಡ್ಬೇಕಾಗಿತ್ತು. ಈ ಎಲ್ಲ ರೀಸನ್ಗೋಸ್ಕರ ಡೇವಿಡ್ ಚಾರ್ಲಿಗೆ ಆ ಡ್ರಿಂಕ್ಸ್ ಕುಡಿಸ್ಬಿಡ್ತಾನೆ. ಇನ್ನೊಂದ್ ಕಡೆ ಡಾಕ್ಟರ್ ಶೋ ಏಲಿಯನ್ ತಲೆ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾಳೆ. ಆ ತಲೆಗೆ ಒಂದು ಇಂಜೆಕ್ಷನ್ ಕೊಡ್ತಾಳೆ ಮತ್ತೆ ಅವನ ಸೆಲ್ ಮೇಲೆ ಕರೆಂಟ್ ನ ಶಾಕ್ ಕೊಡ್ತಾಳೆ. ಆ ತಲೆಯಲ್ಲಿ ಜೀವ ಬಂದ್ಬಿಡುತ್ತೆ. ಆದ್ರೆ ಅದನ್ನ ಕಂಟ್ರೋಲ್ ಮಾಡೋಕೆ ಆಗಲ್ಲ. ಕರೆಂಟ್ ಜಾಸ್ತಿ ಆಗಿ ಆ ತಲೆ ಅಲ್ಲೇ ಬ್ಲಾಸ್ಟ್ ಆಗ್ಬಿಡುತ್ತೆ. ಅದಾದ್ಮೇಲೆ ಅವರು ಅವರ ಡಿ ಎನ್ ಎ ಟೆಸ್ಟ್ ಅನ್ನ ನೋಡ್ತಾಳೆ. ಅದರ ಅದರ ಡಿ ಎನ್ ಎ ಮತ್ತು ಮನುಷ್ಯರ ಡಿ ಎನ್ ಎ ಗೆ ಕಂಪ್ಯಾರಿಸನ್ ಮಾಡಿದಾಗ ಅವರಿಗೆ ಶಾಕ್ ಆಗುತ್ತೆ. ಅದನ್ನ ನೋಡಿ ಡಾಕ್ಟರ್ ಶೋ ಹೇಳ್ತಾಳೆ, ಹಾಗಾದ್ರೆ ನಾವು ಅವರ ವಂಶದಿಂದ ಬಂದಿದ್ದೀವಿ, ಅಂದ್ರೆ ಮನುಷ್ಯರನ್ನ ಏಲಿಯನ್ಗಳು ಸೃಷ್ಟಿ ಮಾಡಿದ್ದಾರೆ. ಅದೇ ರಾತ್ರಿ ಡಾಕ್ಟರ್ ಶೋ ಮತ್ತೆ ಚಾರ್ಲಿ ಇಬ್ರು ಇಂಟಿಮೇಟ್ ಆಗ್ತಾರೆ. ಬೆಳಗ್ಗೆ ಅವರಿಗೆ ಕಾಲ್ ಬರುತ್ತೆ, ನಾವು ಬೇಗನೆ ಆ ಪಿರಮಿಡ್ ನೊಳಗೆ ಹೋಗ್ತಾ ಇದ್ದೀವಿ, ಅಲ್ಲಿರೋರ್ ಜೊತೆ ನಮ್ಮ ಕನೆಕ್ಷನ್ ಮುರಿದೋಗಿದೆ. ರಾತ್ರಿ ಏನಾಗುತ್ತೆ ಅಂದ್ರೆ ಪಿರಮಿಡ್ ನಲ್ಲಿ ಸಿಕ್ಕಾಕೊಂಡಿರೋರಿಗೆ ಒಂದು ಹಾವಿನ ರೀತಿಯ ಕ್ರಿಯೇಚರ್ ಕಾಣಿಸುತ್ತೆ. ಆ ಹಾವು ಎಲ್ಲಿಂದ ಬರುತ್ತೆ ಅಂದ್ರೆ ಆ ಲಿಕ್ವಿಡ್ ತರ ಹರಿತಿರೋದ್ರಿಂದ ಒಂದು ಜೀವಿ ಹುಟ್ಕೊಂಡು ಬಿಡುತ್ತೆ. ಅದು ಅವರ ಮುಂದೆ ಇರುತ್ತೆ. ಅವರು ಅದನ್ನ ನಾರ್ಮಲ್ ಹಾವು ಅಂತ ಅಂದ್ಕೊಂಡಿರ್ತಾರೆ. ಅದು ತುಂಬಾನೇ ಡೇಂಜರಸ್ ಆಗಿರುತ್ತೆ. ಅದು ಅವರಿಬ್ಬರನ್ನ ಸಾಯಿಸ್ಬಿಡುತ್ತೆ. ಬೆಳಗ್ಗೆ ಟೀಮ್ ಅಲ್ಲಿಗೆ ಹೋದಾಗ ಅವರಿಗೆ ಡೆಡ್ ಬಾಡಿ ಸಿಗುತ್ತೆ. ಅವರು ಒಂದ್ ದಿನ ಮೊದಲು ಬಿಟ್ಟಿರೋ ಸ್ಕ್ಯಾನರ್ ಗಳು ಒಂದು ಜಾಗದಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಿರ್ತವೆ. ಯಾಕಂದ್ರೆ ಅಲ್ಲಿ ಬಾಗಿಲು ಮುಚ್ಚಿರುತ್ತೆ. ಅಲ್ಲಿ ಡೇವಿಡ್ ಒಬ್ನೇ ಹೋಗ್ತಾನೆ. ಅವನು ನೋಡ್ತಾನೆ ಅಲ್ಲಿ ಬಾಗಿಲಿದೆ. ಅವನು ಆ ಬಾಗಿಲನ್ನ ತೆಗಿತಾನೆ. ಅವನು ನೋಡ್ತಾನೆ ಅದೊಂದು ಡಿಫ್ರೆಂಟ್ ಚೇಂಬರ್ ಆಗಿರುತ್ತೆ. ಅಲ್ಲಿ ಸ್ಲೀಪಿಂಗ್ ಚೇಂಬರ್ಸ್ ಇರ್ತವೆ ಮತ್ತೆ ಅಲ್ಲೊಂದು ಚೇರ್ ಇರುತ್ತೆ. ಈಗ ಡೇವಿಡ್ ನೋಡ್ತಾನೆ ಅಲ್ಲಿ ಕೆಲ ಬಟನ್ ಗಳಿರ್ತವೆ. ಅವನು ಬಟನ್ ಅನ್ನ ಪ್ರೆಸ್ ಮಾಡ್ತಾನೆ. ಮೊದ್ಲಿನ ತರ ಈಗ್ಲೂ ಒಂದು ಹೋಲೋಗ್ರಾಫ್ ಇಮೇಜ್ ಸ್ಟಾರ್ಟ್ ಆಗುತ್ತೆ. ಅವನು ನೋಡ್ತಾನೆ ಕೆಲ ಏಲಿಯನ್ಗಳು ಬರ್ತವೆ. ಒಂದು ಏಲಿಯನ್ ಚೇರ್ ಮೇಲೆ ಕುತ್ಕೊಳ್ಳುತ್ತೆ. ಅವನು ಕೆಲವು ಬಟನ್ ಒತ್ತಿದಾಗ ಪೂರ್ತಿ ಬ್ರಹ್ಮಾಂಡದ ಇಮೇಜ್ ಕಾಣಿಸುತ್ತೆ. ಇದು ಈ ಮೂವಿಯ one of the best scene ಗೆಳೆಯರೆ. ಅದರಲ್ಲಿ ಅವನು ಭೂಮಿನ ನೋಡ್ತಾನೆ. ಅಂದ್ರೆ ಅವರು ಇಲ್ಲಿಂದ ಭೂಮಿಗೆ ಹೋಗ್ತಾ ಇದ್ರು. ಅದಾದ್ಮೇಲೆ ಒಂದು ಏಲಿಯನ್ ಇನ್ನೊಬ್ಬ ಏಲಿಯನ್ ಜೊತೆ ಮಾತಾಡ್ತಾನೆ. ಇದೆಲ್ಲ ಆದ್ಮೇಲೆ ಅಲ್ಲಿ ಕತ್ತಲಾಗತ್ತೆ. ಅವನು ಒಂದು ಸ್ಲೀಪಿಂಗ್ ಚೇಂಬರ್ ಹತ್ರ ಹೋಗ್ತಾನೆ. ಅಲ್ಲಿ ಅವನು ನೋಡ್ತಾನೆ ಒಂದು ಏಲಿಯನ್ ಈಗಲೂ ಕೂಡ ಸ್ಲೀಪಿಂಗ್ ಚೇಂಬರ್ ನಲ್ಲಿ ಜೀವಂತವಾಗಿರುತ್ತೆ. ಈಗ ಎಲ್ರು ಪಿರಮಿಡ್ ನಲ್ಲಿರುವಾಗ ಸಡನ್ಲಿ ಚಾರ್ಲಿನ ಆರೋಗ್ಯದಲ್ಲಿ ಏನೋ ತೊಂದರೆ ಕಾಣಿಸುತ್ತೆ. ಇದೆಲ್ಲ ಯಾಕಾಗತ್ತೆ ಅಂದ್ರೆ ಒಂದಿನ ಹಿಂದೆ ಡೇವಿಡ್ ಅವನ ಡ್ರಿಂಕ್ಸ್ ನಲ್ಲಿ ಏಲಿಯನ್ ನ ಡಿ ಎನ್ ಎ ಮಿಕ್ಸ್ ಮಾಡಿದ್ದ. ಅದರ ರಿಯಾಕ್ಷನ್ ಈಗ ಸ್ಟಾರ್ಟ್ ಆಗಿದೆ. ಡಾಕ್ಟರ್ ಶೋ ಚಾರ್ಲಿನ ಕಣ್ಣನ್ನ ನೋಡ್ತಾಳೆ ಮತ್ತೆ ಹೇಳ್ತಾಳೆ, ಎಲ್ರೂ ವಾಪಸ್ ನಡೀರಿ, ಚಾರ್ಲಿಗೆ ಏನೋ ಇನ್ಫೆಕ್ಷನ್ ಆಗಿದೆ. ಅವಳು ಸ್ಪೇಸ್ ಶಿಪ್ ನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಹಿಂದಿನ ಬಾಗಿಲು ತೆಗೆಯೋಕೆ ಹೇಳ್ತಾಳೆ. ಆದ್ರೆ ಸ್ಪೇಸ್ ಶಿಪ್ ನ ಹೆಡ್ ಇರ್ತಾಳಲ್ಲ, ಅವಳು ಹೇಳ್ತಾಳೆ, ನಾನು ಯಾವುದೇ ಇನ್ಫೆಕ್ಷನ್ ಆಗಿರೋ ಕ್ರೂ ಮೆಂಬರ್ಸ್ ನ ಒಳಗ್ ಹೋಗೋಕೆ ಬಿಡಲ್ಲ, ಯಾಕಂದ್ರೆ ಇದರಿಂದ ಎಲ್ಲರಿಗೂ ತೊಂದರೆ ಆಗ್ಬೋದು ಅಥವಾ ಪ್ರಾಣಕ್ಕೆ ಅಪಾಯನೂ ಇರ್ಬೋದು, ಈ ಡೇಂಜರಸ್ ಆಗಿರೋ ಇನ್ಫೆಕ್ಷನ್ ಒಳಗೆ ಬಿಡಲ್ಲ ಅಂತ ಹೇಳಿ ಅವಳೊಂದು ಫೈರ್ ಗನ್ ಅನ್ನ ತರ್ತಾಳೆ ಮತ್ತೆ ಎಲ್ರಿಗೆ ಹೇಳ್ತಾಳೆ, ಅವ್ರನಿಂದ ದೂರ ಸರೀರಿ, ನಾನು ಇನ್ಫೆಕ್ಷನ್ ಆಗಿರೋರನ್ನ ಇಲ್ಲೇ ಸಾಯಿಸ್ತೀನಿ ಅಂತ. ಡಾಕ್ಟರ್ ಶೋ ಮತ್ತೆ ಉಳಿದವರೆಲ್ಲ ಅವಳಿಗೆ ಹೀಗ್ ಮಾಡ್ಬೇಡ ಅಂತ ಹೇಳ್ತಾರೆ. ಆದ್ರೆ ಚಾರ್ಲಿ ಹೇಳ್ತಾನೆ, ನನ್ನ ಸಾಯಿಸ್ಬಿಡಿ. ಅವನಿಗೆ ಗೊತ್ತಾಗ್ಬಿಡತ್ತೆ ಈಗ ಅವನನ್ನ ಯಾವುದೇ ಕಾರಣಕ್ಕೂ ಉಳ್ಸೋಕು ಆಗಲ್ಲ, ಮತ್ತೆ ಅವನು ಒಳಗ್ ಹೋದ್ರೆ ಎಲ್ಲಾ ಕ್ರೂ ಮೆಂಬರ್ ಗಳ ಜೀವಕ್ಕೂ ಅಪಾಯ ಇರುತ್ತೆ. ಸ್ಪೇಸ್ ಶಿಪ್ ನ ಕ್ಯಾಪ್ಟನ್ ಅವನನ್ನ ಬೆಂಕಿಯಿಂದ ಅಲ್ಲೇ ಸುಟ್ಟು ಬೂದಿ ಮಾಡ್ಬಿಡ್ತಾಳೆ. ಇದರಿಂದ ಡಾಕ್ಟರ್ ಶೋ ಪ್ರಜ್ಞೆ ತಪ್ಪಿ ಬಿದ್ದ್ಬಿಡ್ತಾಳೆ. ಅವಳಿಗೆ ಪ್ರಜ್ಞೆ ಬಂದಾಗ ಡೇವಿಡ್ ಅವಳನ್ನ ಚೆಕ್ ಮಾಡ್ತಾ ಇರ್ತಾನೆ. ಚೆಕಪ್ ಮಾಡಿದಾದ್ಮೇಲೆ ಡೇವಿಡ್ ಅವಳಿಗೆ ಹೇಳ್ತಾನೆ, ನೀವು ಪ್ರೆಗ್ನೆಂಟ್ ಆಗಿದ್ದೀರಿ, ನೀವು ತಾಯಿ ಆಗ್ತಿದ್ದೀರಾ. ಇದನ್ನ ಕೇಳಿ ಡಾಕ್ಟರ್ ಶೋ ಶಾಕ್ ಆಗ್ಬಿಡ್ತಾರೆ. ಯಾಕಂದ್ರೆ ಅವರಿಗೆ ಒಂದು ಮೆಡಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಯಾವತ್ತೂ ಅವರು ತಾಯಿ ಆಗೋಕೆ ಸಾಧ್ಯ ಇರಲ್ಲ. ಅವನು ಅವಳಿಗೆ ಹೇಳ್ತಾನೆ, ನಿಮ್ಮ ಹೊಟ್ಟೆಲಿ ಮೂರ್ ತಿಂಗಳ ಮಗು ಇದೆ, ಇದು ನಾರ್ಮಲ್ ಮಗು ಅಲ್ಲ. ಡಾಕ್ಟರ್ ಶೋ ಡೇವಿಡ್ಗೆ ಹೇಳ್ತಾಳೆ, ನಾನು ಇದನ್ನ ಹೊಟ್ಟೆಯಿಂದ ತೆಗಿಬೇಕು. ಅದಕ್ಕೆ ಡೇವಿಡ್ ಹೇಳ್ತಾನೆ, ಇದು ಇಲ್ಲಿ ಸಾಧ್ಯ ಇಲ್ಲ, ನಾವು ನಿಮ್ಮನ್ನ ಸ್ಲೀಪಿಂಗ್ ಚೇಂಬರ್ ನಲ್ಲಿ ಈಗ ಹಾಕ್ತಿವಿ, ಭೂಮಿಗೆ ಹೋದ್ಮೇಲೆ ಟೆಸ್ಟ್ ಮಾಡಿ ಅದನ್ನ ಹೊರಗೆ ತೆಗಿಯೋಣ ಅಂತ ಹೇಳ್ತಾನೆ. ಅವಾಗಲೇ ಡಾಕ್ಟರ್ ಶೋಗೆ ಪೇನ್ ಶುರು ಆಗತ್ತೆ. ಅವಾಗ ಡೇವಿಡ್ ಅವಳಿಗೆ ಪ್ರಜ್ಞೆ ತಪ್ಪುವಂತ ಒಂದು ಇಂಜೆಕ್ಷನ್ ನ ಕೊಡ್ತಾನೆ. ಇದರಿಂದ ಅವಳು ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾಳೆ. ಹೇಳ್ಬೇಕಂದ್ರೆ ಅವ್ರ ಹೊಟ್ಟೆಲಿ ಮೂರ್ ತಿಂಗಳ ಮಗು ಇರಲ್ಲ, ಯಾಕಂದ್ರೆ ಮೂರ್ ತಿಂಗಳ ಹಿಂದೆ ಅವರೆಲ್ಲ ಸ್ಲೀಪಿಂಗ್ ಚೇಂಬರ್ ನಲ್ಲಿ ಇದ್ರು. ಅವಳು ಚಾರ್ಲಿ ಜೊತೆ ಇಂಟಿಮೇಟ್ ಆಗಿದ್ದು ಕೇವಲ ಒಂದ್ ದಿವಸ ಆಗಿರುತ್ತೆ. ಈ ಅಬ್ನಾರ್ಮಲ್ ಪ್ರೆಗ್ನೆನ್ಸಿ ಹೊಟ್ಟೆಲಿ ಯಾಕೆ ಬರುತ್ತೆ ಅಂದ್ರೆ ಡೇವಿಡ್ ಚಾರ್ಲಿನ ಡ್ರಿಂಕ್ಸ್ ನಲ್ಲಿ ಏಲಿಯನ್ ನ ಡಿ ಎನ್ ಎ ಮಿಕ್ಸ್ ಮಾಡಿದ್ರಿಂದ ಇದು ಅದರ ಎಫೆಕ್ಟ್ ಆಗಿರುತ್ತೆ. ಈಗ ಡಾಕ್ಟರ್ ಶೋಗೆ ಪ್ರಜ್ಞೆ ಬಂದಾಗ ಅವಳು ನೋಡ್ತಾಳೆ, ಇಬ್ರು ಜನ ಸೇರಿ ಅವಳನ್ನ ಸ್ಲೀಪಿಂಗ್ ಚೇಂಬರ್ ನಲ್ಲಿ ಹಾಕೋಕೆ ತಯಾರು ಮಾಡ್ತಾ ಇದ್ದಾರೆ. ಅವಾಗ ಅವರನ್ನ ಹೊಡೆದು ಹೇಗೋ ಸ್ಲೀಪಿಂಗ್ ಚೇಂಬರ್ ನಿಂದ ಓಡಿ ಹೋಗ್ತಾಳೆ. ಮೊದಲು ಮೆಡಿಕಲ್ ರೂಮ್ ನಲ್ಲಿ ಹೋಗ್ತಾಳೆ, ಯಾಕಂದ್ರೆ ಅಲ್ಲಿ ಒಂದು ಅಡ್ವಾನ್ಸ್ ಮಷಿನ್ ಇರುತ್ತೆ, ಅದು ಎಲ್ಲಾ ರೀತಿಯ ಆಪರೇಷನ್ ಮಾಡೋ ಹಾಗೆ ತಯಾರು ಮಾಡಿರ್ತಾರೆ. ಡಾಕ್ಟರ್ ಶೋ ಅಲ್ಲಿ ಹೋಗಿ ಮಷಿನ್ ಗೆ ಕಮಾಂಡ್ ಕೊಡ್ತಾಳೆ, ನನಗೆ ಸಿಸರಿಂಗ್ ಮಾಡು ಅಂತ ಹೇಳ್ತಾಳೆ. ಅದರೊಳಗೆ ಮಲಗಿ ಬಿಡ್ತಾಳೆ. ಇದಾದ್ಮೇಲೆ ಅವರ ಸಿಸರಿನ್ ಆಗುತ್ತೆ. ಇದರಿಂದ ಡಾಕ್ಟರ್ ಶೋಗೆ ತುಂಬಾನೇ ಪೇನ್ ಆಗುತ್ತೆ. ಅವರ ಹೊಟ್ಟೆಯಿಂದ ಒಂದು ಹುಳದ ರೀತಿಯ ಏಲಿಯನ್ ಜೀವಿ ಹೊರಗೆ ಬರುತ್ತೆ. ತುಂಬಾ ಕಷ್ಟಪಟ್ಟು ಅಲ್ಲಿಂದ ಓಡಿ ಹೋಗಿ ಅದರ ಬಾಗಿಲು ಮುಚ್ಚಿಬಿಡ್ತಾಳೆ. ಅಲ್ಲಿಂದ ಡಾಕ್ಟರ್ ಶೋ ಬೇರೆ ಚೇಂಬರ್ ಗೆ ಹೋಗ್ತಾಳೆ. ಅಲ್ಲಿ ಅವಳು ಅವರೆಲ್ಲ ಕ್ರೂ ಮೆಂಬರ್ಸ್ ಟೀಮ್ ಅನ್ನ ನೋಡ್ತಾಳೆ. ಅಲ್ಲೊಬ್ಬ ವಯಸ್ಸಾದ ವ್ಯಕ್ತಿ ಇರ್ತಾನೆ. ಅವನು ಇವಾಗ್ಲೇ ಸ್ಲೀಪಿಂಗ್ ಚೇಂಬರ್ ನಿಂದ ಎದ್ದಿರ್ತಾನೆ. ಈಗ ಈ ವಯಸ್ಸಾದ ವ್ಯಕ್ತಿ ಬಗ್ಗೆ ತಿಳಿಯೋಣ. ಈ ವ್ಯಕ್ತಿ ಈ ಪೂರ್ತಿ ಪ್ರಾಜೆಕ್ಟ್ ನಲ್ಲಿ ದುಡ್ಡು ಹಾಕಿರ್ತಾನೆ. ಈ ಶಿಪ್ ನಲ್ಲಿರೋ ಕ್ಯಾಪ್ಟನ್ ತಂದೆ ಆಗಿರ್ತಾನೆ. ಇವರು ಹೀಗೆ ಯಾಕೆ ಮಾಡಿದ್ರು, ಈ ಪ್ರಾಜೆಕ್ಟ್ ಮೇಲೆ ಯಾಕೆ ದುಡ್ಡು ಹಾಕಿದ್ರು ಅಂದ್ರೆ ಇವರ ವಯಸ್ಸು ನೂರು ವರ್ಷ ಆಗಿರುತ್ತೆ. ಭೂಮಿ ಮೇಲೆ ಡಾಕ್ಟರ್ ಶೋ ಮತ್ತೆ ಚಾರ್ಲಿ ಅವರಿಗೆ ನಂಬಿಕೆ ಹುಟ್ಟಿಸ್ತಾರೆ. ಏನಂದ್ರೆ ನಮ್ಮನ್ನ ಸೃಷ್ಟಿ ಮಾಡಿರೋರನ್ನ ನಾವು ಹುಡುಕಿದ್ರೆ ಅವರು ನಮ್ಮನ್ನ ತುಂಬಾ ವರ್ಷ ಬದುಕೋ ಹಾಗೆ ಮಾಡಬಹುದು, ನಮ್ಮ ದೇಹದಲ್ಲಿ ಏನಾದ್ರೂ ಚೇಂಜಸ್ ಇರಬಹುದು, ಇದನ್ನ ಮಾಡಿ ನಮ್ಮನ್ನ ಅಮರನನ್ನಾಗಿ ಮಾಡಬಹುದು ಅಂತ ಅವರ ನಂಬಿಕೆ ಇರುತ್ತೆ. ಇದೇ ಕಾರಣದಿಂದ ಅವರು ಇಲ್ಲಿವರೆಗೂ ಬಂದಿರ್ತಾರೆ ಮತ್ತು ಈ ಪ್ರಾಜೆಕ್ಟ್ ನಲ್ಲಿ ದುಡ್ಡು ಕೂಡ ಹಾಕಿರ್ತಾರೆ. ಡಾಕ್ಟರ್ ಶೋ ಅವರಿಗೆ ಹೇಳ್ತಾಳೆ, ಅವರೆಲ್ಲ ಸತ್ತೋಗಿದ್ದಾರೆ, ಈಗ ಅದೆಲ್ಲ ಆಗೋಕೆ ಸಾಧ್ಯ ಇಲ್ಲ. ಅವಾಗ್ಲೇ ಡೇವಿಡ್ ಹೇಳ್ತಾನೆ, ಅವರೆಲ್ಲ ಸತ್ತಿಲ್ಲ, ಅವರಲ್ಲಿ ಒಬ್ಬ ಈಗಲೂ ಜೀವಂತವಾಗಿದ್ದಾನೆ, ಅವನು ಸ್ಲೀಪಿಂಗ್ ಚೇಂಬರ್ ನಲ್ಲಿ ಮಲಗಿದ್ದಾನೆ, ಈಗ ನಾವು ಅವನನ್ನೇ ನೋಡೋಕೆ ಹೋಗ್ತಾ ಇದೀವಿ. ಈಗ ಅವರು ಅಲ್ಲಿ ಹೋಗೋಕೆ ರೆಡಿ ಆಗ್ತಿರ್ತಾರೆ. ಅವಾಗ್ಲೇ ಡಾಕ್ಟರ್ ಶೋ ಹತ್ರ ಒಬ್ಬ ಮನುಷ್ಯ ಬರ್ತಾನೆ. ಅವನು ಈ ಸ್ಪೇಸ್ ಶಿಪ್ ನ ಪೈಲಟ್ ಆಗಿರ್ತಾನೆ. ಅವನು ಹೇಳ್ತಾನೆ, ಇದು ಏಲಿಯನ್ ಗಳ ಮನೆ ಅಲ್ಲ, ಇದು ಅವರ ವಿನಾಶದ ವೆಪನ್ ಮಾಡ್ತಾ ಇದ್ದ ಜಾಗ ಆಗಿದೆ, ಅದೊಂದು ಮಿಲಿಟರಿ ಬೇಸ್ ಕೂಡ ಆಗಿರ್ಬೋದು. ಇದೆಲ್ಲ ರಿಸರ್ಚ್ ಇಲ್ಲಿ ಯಾಕೆ ಮಾಡ್ತಿದ್ರು ಅಂದ್ರೆ ವಿನಾಶದ ವೆಪನ್ ಅವರ ಗ್ರಹದಲ್ಲಿ ಮಾಡುವಷ್ಟು ಮೂರ್ಖರೇನು ಅವರಲ್ಲ, ಇದರಿಂದ ಅವರ ಭೂಮಿ ಮೇಲೆ ಕೂಡ ಎಫೆಕ್ಟ್ ಆಗ್ಬೋದು ಅಂತ ಇಲ್ಲಿ ವೆಪನ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ರು. ಅವನು ಹೇಳ್ತಾನೆ, ಆ ಎಲ್ಲಾ ಮಡಿಕೆಯಲ್ಲಿ ಏಲಿಯನ್ ಜೀವಿಗಳು ತುಂಬಿದ್ದಾವೆ, ಅವರು ಅದನ್ನ ಸೃಷ್ಟಿ ಮಾಡಿದ್ರು, ಅವು ಹೊರಗೆ ಬಂದು ಮತ್ತೆ ಅವರನ್ನೇ ಸಾಯಿಸ್ಬಿಟ್ರು. ಡಾಕ್ಟರ್ ಶೋ ಹೇಳ್ತಾಳೆ, ಅವರಲ್ಲಿ ಒಬ್ಬ ಈಗಲೂ ಜೀವಂತವಾಗಿದ್ದಾನೆ. ಇದಾದ್ಮೇಲೆ ಡಾಕ್ಟರ್ ಶೋ ಮತ್ತೆ ಪೂರ್ತಿ ಟೀಮ್ ಆ ಪಿರಮಿಡ್ ನೊಳಗೆ ಹೋಗುತ್ತೆ. ಅದೇ ಬೇರೆ ಕಡೆ ಪಿರಮಿಡ್ ನ ಸ್ಕ್ಯಾನರ್ ಪೂರ್ತಿ ಆಗುತ್ತೆ. ಅದನ್ನ ಪೈಲಟ್ ಮತ್ತು ಉಳಿದ ಕ್ರೂ ಮೆಂಬರ್ಸ್ ಗಳು ನೋಡ್ತಾ ಇದ್ರು. ಅವರು ಅದನ್ನ ನೋಡಿ ಶಾಕ್ ಆಗ್ಬಿಡ್ತಾರೆ, ಯಾಕಂದ್ರೆ ಅದೊಂದು ಅಂತರಿಕ್ಷ ಯಾನ ಅಂದ್ರೆ ಸ್ಪೇಸ್ ಶಿಪ್ ಆಗಿರುತ್ತೆ. ಬೇರೆ ಕಡೆ ಪೂರ್ತಿ ಟೀಮ್ ಏಲಿಯನ್ ಮಲಗಿರೋ ಚೇಂಬರ್ ನಲ್ಲಿ ಬರುತ್ತೆ. ಡೇವಿಡ್ ಹೇಳ್ತಾನೆ, ಇವನು ಇಲ್ಲಿಂದ ಎಲ್ಲೋ ಹೋಗೋಕೆ ತಯಾರಾಗ್ತಾ ಇದ್ರು. ಅವಾಗ್ಲೇ ಏನೋ ಅವರ ಜೊತೆ ನಡಿಬಾರ್ದು ನಡೀತು, ಅದರಿಂದ ಅವರೆಲ್ಲರೂ ಸತ್ತೋದ್ರು. ಡಾಕ್ಟರ್ ಶೋ ಹೇಳ್ತಾಳೆ, ಇವರು ಇಲ್ಲಿಂದ ಎಲ್ಲಿ ಹೋಗೋಕೆ ತಯಾರಾಗ್ತಾ ಇದ್ರು? ಡೇವಿಡ್ ಹೇಳ್ತಾನೆ, ಭೂಮಿಗೆ. ಅವಳು ಕೇಳ್ತಾಳೆ, ಯಾಕೆ? ಡೇವಿಡ್ ಹೇಳ್ತಾನೆ, ಅವರು ಹೊಸ ಜೀವಿ ರಚನೆಗಿಂತ ಮೊದಲು ಅಲ್ಲಿರೋ ಜೀವಿನ ವಿನಾಶ ಮಾಡ್ತಾ ಇದ್ರು, ಅಂದ್ರೆ ಕ್ಲೀನ್ ಮಾಡ್ತಾ ಇದ್ರು. ಈಗ ಅವರು ಆ ಏಲಿಯನ್ ಅನ್ನ ಸ್ಲೀಪಿಂಗ್ ಚೇಂಬರ್ ನಿಂದ ಏಳಿಸ್ತಾನೆ. ಅವನ ಜೊತೆ ಮಾತಾಡುವಂತ ಡೇವಿಡ್ಗೆ ಹೇಳ್ತಾರೆ, ಯಾಕಂದ್ರೆ ಡೇವಿಡ್ ಒಬ್ಬ ರೋಬೋಟ್ ಮತ್ತೆ ಅವನಿಗೆ ಹೀಗೆ ಪ್ರೋಗ್ರಾಮ್ ಮಾಡಿರ್ತಾರೆ, ಅವನಿಗೆ ತುಂಬಾ ಲ್ಯಾಂಗ್ವೇಜ್ ಗಳು ಬರ್ತಾ ಇರ್ತವೆ. ಡೇವಿಡ್ ಅವನ ಹತ್ರ ಏನೋ ಕೇಳ್ತಾನೆ, ಆದ್ರೆ ಅದಕ್ಕೆ ಅವನು ಉತ್ತರ ಕೊಡಲ್ಲ. ಅವನು ಡೇವಿಡ್ ನ ತಲೆ ಕಿತ್ತಾಕ್ಬಿಡ್ತಾನೆ ಮತ್ತು ಎಲ್ರನ್ನ ಸಾಯಿಸ್ಬಿಡ್ತಾನೆ. ಆದ್ರೆ ಡಾಕ್ಟರ್ ಶೋ ಅಲ್ಲಿಂದ ಓಡಿ ಹೋಗಿ ಬಿಡ್ತಾಳೆ. ಈಗ ಆ ಏಲಿಯನ್ ತನ್ನ ಶಿಪ್ ಅನ್ನ ಸ್ಟಾರ್ಟ್ ಮಾಡುತ್ತೆ, ಟೇಕ್ ಆಫ್ ಮಾಡೋಕೆ ತಯಾರಿ ಮಾಡ್ತಾ ಇರ್ತೆ. ಇಷ್ಟರಲ್ಲಿ ಡಾಕ್ಟರ್ ಶೋ ಹೊರಗೆ ಹೋಗಿ ಬಿಟ್ಟಿರ್ತಾರೆ. ಡಾಕ್ಟರ್ ಶೋ ಶಿಪ್ ನ ಕ್ಯಾಪ್ಟನ್ ಗೆ ಹೇಳ್ತಾಳೆ, ಕ್ಯಾಪ್ಟನ್ ಬೇಗನೆ ಅದನ್ನ ನಿಲ್ಸು, ಇಲ್ಲ ಅಂದ್ರೆ ನಾವು ಎಲ್ಲೂ ಹೋಗೋಕ್ಕೂ ಸಾಧ್ಯ ಆಗಲ್ಲ. ಅದಕ್ಕೆ ಕ್ಯಾಪ್ಟನ್ ಹೇಳ್ತಾನೆ, ಏನೂ ಆಗಲ್ಲ, ಅದನ್ನ ಸುಮ್ನೆ ಬಿಟ್ಬಿಟ್ಟು ನಾವು ನಮ್ಮ ಭೂಮಿಗೆ ವಾಪಸ್ ಹೋಗೋಣ ಬನ್ನಿ. ಅದಕ್ಕೆ ಡಾಕ್ಟರ್ ಶೋ ಹೇಳ್ತಾಳೆ, ಇದೇನಾದ್ರೂ ಇಲ್ಲಿಂದ ಹೋದ್ರೆ ನಾವು ಹೋಗೋಕೆ ಯಾವುದೇ ಭೂಮಿ ಇರಲ್ಲ, ಯಾಕಂದ್ರೆ ಇವರು ಭೂಮಿನ ನಾಶ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಈಗ ಏಲಿಯನ್ ತನ್ನ ಸ್ಪೇಸ್ ಶಿಪ್ ಅನ್ನ ಟೇಕ್ ಆಫ್ ಮಾಡ್ತಾ ಇರುತ್ತೆ. ಅವಾಗ್ಲೇ ಸ್ಪೇಸ್ ಶಿಪ್ ನ ಕ್ಯಾಪ್ಟನ್ ಆ ಏಲಿಯನ್ನ ಸ್ಪೇಸ್ ಶಿಪ್ ಗೆ ಡಿಕ್ಕಿ ಹೊಡಿತಾನೆ. ಆ ಎರಡು ಸ್ಪೇಸ್ ಶಿಪ್ ಗಳು ಭೂಮಿ ಮೇಲೆ ಬಿದ್ದ್ಬಿಡ್ತವೆ. ಈಗ ಎಲ್ಲರೂ ಸತ್ತೋಗಿದ್ದಾರೆ. ಡಾಕ್ಟರ್ ಶೋ ವಾಪಸ್ ತನ್ನ ಸ್ಪೇಸ್ ಶಟರ್ ನ ಹತ್ರ ಹೋಗ್ತಾಳೆ. ಅವಳು ಏನೋ ಇಂಪಾರ್ಟೆಂಟ್ ಸಾಮಾನು ತಗೊಳ್ಳೋಕೆ ಹೋಗ್ತಾಳೆ. ಅವಾಗ ಅವಳಿಗೆ ಅನಿಸುತ್ತೆ ಅಲ್ಲಿ ಯಾರೋ ಇದ್ದಾರೆ. ಅವಳು ಸೌಂಡ್ ಬರ್ತಾ ಇರೋ ಕಡೆ ಹೋಗ್ತಾಳೆ. ಅವಳ ಹೊಟ್ಟೆಯಿಂದ ಹುಳ ತೆಗೆದ ಜಾಗಕ್ಕೆ ಹೋದಾಗ ಅಲ್ಲಿ ನೋಡ್ತಾಳೆ, ಆ ಏಲಿಯನ್ ಜೀವಿ ಈಗ ತುಂಬಾ ದೊಡ್ಡ ಪ್ರಾಣಿಯಾಗಿ ಬಿಟ್ಟಿದೆ. ಅವಾಗ್ಲೇ ಡೇವಿಡ್ ವಾಯ್ಸ್ ಬರುತ್ತೆ. ಅವನು ಹೇಳ್ತಾನೆ, ಆ ಏಲಿಯನ್ ನಿನ್ನ ಸಾಯಿಸೋಕೆ ಅಲ್ಲಿ ಬರ್ತಾ ಇದೆ, ನೀನು ಅಲ್ಲಿಂದ ಓಡಿ ಹೋಗು. ಡೇವಿಡ್ ಒಂದು ರೋಬೋಟ್, ಹಾಗಾಗಿ ಅವನ ತಲೆ ಮುರಿದ್ರು ಕೂಡ ಅವನಿಗೆ ಏನಾಗಿರಲ್ಲ, ಅವನು ಈಗ್ಲೂ ಮಾತಾಡ್ತಾ ಇರ್ತಾನೆ. ಈಗ ಆ ಏಲಿಯನ್ ಅವಳ ಹತ್ರ ತಲುಪಿ ಬಿಡುತ್ತೆ. ಆವಾಗ ಡಾಕ್ಟರ್ ಶೋ ಒಂದು ಬಟನ್ ಹೊತ್ತುತ್ತಾಳೆ. ಅದರಿಂದ ಬಾಗಿಲು ಓಪನ್ ಆಗುತ್ತೆ. ಮತ್ತೆ ಅದರಿಂದ ಆ ಏಲಿಯನ್ ಜೀವಿನ ಇನ್ನೊಂದು ಏಲಿಯನ್ ಜೀವಿ ಬಂದು ಹಿಡ್ಕೊಳ್ಳುತ್ತೆ. ಆ ಏಲಿಯನ್ ನ ಹಿಡ್ಕೊಂಡು ಅದನ್ನ ಸಾಯಿಸಿ ಬಿಡುತ್ತೆ. ಡಾಕ್ಟರ್ ಶೋ ಅಲ್ಲಿಂದ ಓಡಿ ಹೋಗಿ ಬಿಡ್ತಾಳೆ. ಈಗ ಡಾಕ್ಟರ್ ಶೋ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇರಲ್ಲ. ಅವಾಗ ಡೇವಿಡ್ ನ ವಾಯ್ಸ್ ಬರುತ್ತೆ, ನನಗೆ ನಿನ್ ಸಹಾಯ ಬೇಕು. ಅದಕ್ಕೆ ಅವಳು ಹೇಳ್ತಾಳೆ, ನಾನು ನಿನಗೆ ಯಾಕೆ ಸಹಾಯ ಮಾಡಬೇಕು? ಡೇವಿಡ್ ಹೇಳ್ತಾನೆ, ನನ್ನ ಸಹಾಯ ಇಲ್ಲದೆ ನೀನು ಇಲ್ಲಿಂದ ಹೋಗೋಕೆ ಸಾಧ್ಯ ಇಲ್ಲ. ಇಲ್ಲಿ ಇದೇ ತರ ತುಂಬಾ ಸ್ಪೇಸ್ ಶಿಪ್ ಗಳಿವೆ, ನಾನು ಅವನ್ನ ಓಡಿಸ್ತೀನಿ. ಈಗ ಡಾಕ್ಟರ್ ಶೋ ಡೇವಿಡ್ ಹತ್ರ ಬರ್ತಾಳೆ. ಅವನಿಗೆ ಹೇಳ್ತಾಳೆ, ನಾನು ಭೂಮಿ ಮೇಲೆ ವಾಪಸ್ ಹೋಗಲ್ಲ, ಬದಲಿಗೆ ನಾನು ಈ ಏಲಿಯನ್ ಬಂದ ಜಾಗಕ್ಕೆ ಹೋಗ್ಬೇಕು, ನೀನು ನನ್ನ ಅಲ್ಲಿ ಕರ್ಕೊಂಡು ಹೋಗ್ತೀಯಾ? ಡೇವಿಡ್ ಹೇಳ್ತಾನೆ, ಖಂಡಿತವಾಗಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಆದ್ರೆ ಅಲ್ಲಿ ಹೋಗಿ ಏನ್ ಮಾಡ್ತೀಯಾ? ಡಾಕ್ಟರ್ ಶೋ ಹೇಳ್ತಾಳೆ, ಅವರು ನಮ್ಮನ್ನ ಸೃಷ್ಟಿ ಮಾಡಿದ್ರು ಓಕೆ, ಆದ್ರೆ ಈಗ ಅವರು ನಮ್ಮನ್ನ ಸಾಯಿಸೋಕೆ ಪ್ರಯತ್ನ ಮಾಡಿದ್ರು, ಅವರು ನಮ್ಮನ್ನ ಯಾಕೆ ಸಾಯಿಸ್ತಾ ಇದ್ರು ಅಂತ ತಿಳ್ಕೊಳ್ಬೇಕು. ಇದಾದ್ಮೇಲೆ ಅವಳು ಡೇವಿಡ್ ನ ತಲೆ ಮತ್ತು ಬಾಡಿನ ಬೇರೆ ಏಲಿಯನ್ ಶಿಪ್ ಮೇಲೆ ತರ್ತಾಳೆ. ಅವರು ಆ ಏಲಿಯನ್ ಶಿಪ್ ನಿಂದ ಆ ಗ್ರಹದಿಂದ ಏಲಿಯನ್ಸ್ ಗಳ ಗ್ರಹಕ್ಕೆ ಹೋಗ್ತಾರೆ. ಇದಾದ್ಮೇಲೆ ತೋರಿಸ್ತಾರೆ, ಆ ಸತ್ತೋಗಿರೋ ಏಲಿಯನ್ ನ ಹೊಟ್ಟೆಯಿಂದ ಒಂದು ವಿಚಿತ್ರವಾದ ಪ್ರಾಣಿ ಹೊರಗೆ ಬರುತ್ತೆ. ಅದು ಜೋರಾಗಿ ಕಿರುಚುತ್ತೆ. ಇದರೊಂದಿಗೆ ಈ ಮೂವಿ ಇಲ್ಲೇ ಎಂಡ್ ಆಗುತ್ತೆ.